ತಂಪು ತಂಪು, ಹಾಯ್. ಇದು ನನ್ನ ಅತ್ತಿಗೆ, ತಮ್ಮನ ಹೆಂಡತಿ. ಇದು ನನ್ನ ತಂಗಿ.
ಹಲೋ.
ಶ್ರೀ ತಂಗಿ. ಇದು ನನ್ನ ಅತ್ತಿಗೆ. ಮುಖ ತೋರ್ಸ. ಅವು ತುಳುಟು. ನನ್ನ ಅತ್ತಿಗೆ, ಅತ್ತಿಗೆ, ನನ್ನ ತಮ್ಮನ ಹೆಂಡತಿ, ಅತ್ತಿಗೆ. ಇದು ನನ್ನ ತಮ್ಮನ ಹೆಂಡತಿ, ಇದು ನನ್ನ ತಂಗಿ.
ಹಾಂ.
One and only. ಒಂಜಿ ಗಂಟೆ ನಿಕ್ಲು ನಿಕ್ಕುಲ್ ಪರ್ಲೆ ತಗಬೋಡು ಓ.
ಐಸ್ ಕ್ರೀಮ್ ಇದ್ದತ್ತಿಗೆ.
ಫಿಕ್ಸ್. ಹಾಂ, ಐಸ್ ಕ್ರೀಮ್ ಉಂಡು ಉಂಡು. ಓಕೆ. ಓ. ಅವೇ ನಂದುಗು ಅವೇ ಅವೇ. ಓ, ಅವು ತುಲೆ ಒಂದು ಅವೇ, ಅವು ಅವೇ. ಹಾಂ, ಮೂಜಿ. ಒಂದು ಮಿಲ್ಕಿ ಮಿಸ್ಟ್ ಬಟರ್ ಸ್ಕಾಚ್ ಮಗ, ಒಂದು ಚಾಕ್ಲೇಟ್. ಇನ್ನ ಫೇವ್ರೇಟ್ ಅವೇ ಆತಾ. ನಿಕ್ಲೆಗ ನಿಕ್ಲೆಗ ಐಸ್ ಕ್ರೀಮ್ ಒಯ್ನಾ ಜ್ಯೂಸಾ? ಅವೇ ಅವತ್ತೆ ಬಾಬಾ. ಎಸ್, ಅಂದೆ ಅಕ್ಲ ಕಾರ್ನೆಟ್ ಅವೇ ಜೋಕುಲ್ನ. ಮಗುಲ್ ಬಾಯ್, ಅಕ್ಲ ಜೋಕುಲ ಮೂಜಿ ಕಾರ್ನೆಟ್. ಸಂಗೀತಗು ಮಿಠಾಯಿ. ನಾನು ಮುದುಕಿ ಅಲ್ಲ ಬಲ್ಲೆ ದೋಪಡ. ನಾನು ಬೇಬಿ ಬಲ್ಲೆ, ಬೇಬಿ. ಮೇರ್ನ ಗುರ್ತುಂಡ ಸಂಗೀತ ನಮಗೆ. ಹಾಯ್, ಸೋಕೆನಾ? ಹಲೋ. ಬಲೆ ಬಲೆ, ಕುಲ್ಲೆ ಬಲೆ ಆಣ. ಸೋನಾ, ಶಿನಿ.
ಈಗ ನೋಡಿ, ಚಪ್ಪಲ್ ಹುಡುಕುವ ಕೆಲಸ. ಚಪ್ಪಲ್ ಇಟ್ಟಲ್ಲಿ ಇರುವುದಿಲ್ಲ, ಎಲ್ಲೆಲ್ಲಿ ಒಂದೊಂದು ಚಪ್ಪಲ್ ಎಲ್ಲೆಲ್ಲಿ ಇರುತ್ತೆ. ಬಿಟ್ಟನ್ ತಿಕ್ಕಣೆ, ಚಪ್ಪಲ್ ತಿಕ್ಕಣೆ. ಹಾಂ, ತಿಕ್ಕಂಡಿ. ಬಂಗನ ತಿಕ್ಕಂಡ. ಸಿಕ್ತು ಸಿಕ್ತು. ಮಹಾರಾಣಿ ನಂದಿನ ಚಪ್ಪಲ್ ತಿಕ್ಕಣೆ. ತಿಕ್ಕಣ ಇರ್ನಲ್ಲಿ ತಿಕ್ಕಣೆ. ಈರನ್ನೇ ಪಾಡ್ನತೆ ಚಪ್ಪಲ್ ಇರು ಇರ್ಲ ಇರ್ನನೆ ಚಪ್ಪಲ್ ಪಾಡ್ನತೆ.
ಪರತ ಚಪ್ಪಲ್ ಫೋನ್ ಹೊಸತು ತಂದ್ರೆ.
ಹಾಯ್ ಬನ್, ಹಾಯ್ ಬನ್. ಸಂಗೀತ ಆರ್ನ ಯೂಟ್ಯೂಬ್ ಚಾನಲ್ ಉಂಡು, ಗಣೇಶ್ ಪಂಜಿಮಾರ್ ಆರ್ಟ್ಸ್, ಗಣೇಶ್ ಪಂಜಿಮಾರ್ ಆರ್ಟ್ಸ್. ಸಬ್ಸ್ಕ್ರೈಬ್ ಮನ್ಪುಲೆವ. ಆರ್ನಾಲ್ ಉಂಡು ಸುಮಾ, ಸುಮಾ ಪಂಜಿಮಾರ್ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್. ಅದೇ ಕ್ರಾಫ್ಟ್. ಸಬ್ಸ್ಕ್ರೈಬ್ ಮನ್ಪುಲೆವ ಆರ್ನ ಇರ್ವೇರ ಚಾನಲ್. ಒಂದಕ್ಲಮ್ಮ. ಹಾಯ್ ಸುಮಾ. ಅವು ಕೆರೆಂಚುಂಡು. ನಾಲ್ ದಾದ ಗಮ್ಮತ್ತುಂಡಾ? ಗುಡ್ ನ್ಯೂಸ್ ಉಂಡಾ? ಐನ್ ಐನ್ ಸೋಡಾ ಸರ್ಬತ್ ಬನ್ನಿ ಅದ. ಐನ ನಾಲ ನಾಲ್ ಸೋಡಾ ಸರ್ಬತ್. ನಿಕ್ಲ ಸೋಡಾ ಸರ್ಬತ್ತಾ? ಹಾಂ, ಐನವೇ.
ಸುಸ್ತ ಒಂದುಂಡಲ್ಲ ಈಗ. ನಾನೈತೆ ಸಂತೆ ತಿರ್ಗದ ಬೊಕ ತೂವೊಡು. ಸಂತೆದಲ್ಲ ಬೊಗ್ಗುನಾಗ ಎಂಚ ಆಪೋಲು ತೂವೊಡು. ಒಂದು ಲೆತ್ತ ಎಂಕ್ಲ್ನ ಅಜ್ಜಿ ಆತಂಡು ಇತ್ತೇನೆ. ಎಕ್ಸಿಬಿಷನ್ ಪೋದು ಬರ್ತದೆ, ಅಜ್ಜಿ ಆತಂಡವು.
ಯಾನ್ ಸ್ಟ್ರಾಂಗ್ ಅಲ್ಲ.
ಎಂಕ್ಲ ಮೇರ್ ಮಾತ್ರ ಸ್ಟ್ರಾಂಗ್.
ಯಾನ್ strong.
Slim and strong ಉಲ್ಲೇರು. ಬೊಕ ಮೊಕ್ಕಲು ಆಕ್ಟಿವ್ ಇಪ್ಪೇರ್ದೆ.
ಹೌದು ಹೌದು, ಜ್ಯೂಸ್ ಬರ್ಪನ.
ನೇಂದು
ಎನರ್ಜಿ ಬೂಸ್ಟ್. ಅವು ಬಿಸಿ ಜ್ಯೂಸ್ ಬರ್ಪನ ಅಲ್ಲೇ ಚೂರ್ಲ ಫ್ರೀ ಅಂತ ಫುಲ್ ಬಿಸಿ. ಬೇಗ ಬರೋ ಹೆಂಗ ಗೋಪಾಯ್ತಾ?
ತುಗೆ ಚೂರು ಟೇಸ್ಟ್. ನಂದನೊತ್ತಿಗೆ ಟೇಸ್ಟ್ ಚೂರು. ಎಂಕಲ್ ನಾನೇ ಸೋಕಿತ್ತು ತುಕ. ಐಟ್ ಟೇಸ್ಟ್ ಇಕ್ಕುನ ತುಕ, ಐಟ್ ಟೇಸ್ಟ್ ವರ್ತಿಕ್ಕುನ ತುಕ. ಬಂಗ ನೆಟ್ಟು ಅವು ಬಲಿಪುಂಡು.
ಎಂತ ಈಟಾತಿಲ್ಲ ಯಾನೊಂದು ಕೈ
S S S S. ಮೇಘ ಏನಿ ಮಾಸೋಗೆ ಮಾತ್ರ.
ಕೂಡ.
ಸೋನು ಡ್ರೆಸ್ ತುಕ ಸೋನು. ಅಂದ್ರೆ ನಮ್ಮ ಮಗನ ಡ್ರೆಸ್ ಪೂರ ಮೋಲುಂಡತೆ. ಆಲಿನಿ ಆಲಿನಿ ಇಲ್ಲ ಹಾಕೋದು ಮಾಸೋಗೆ ಮಾತ್ರ.
ಅದು ಕೊರತು ತೋಜಂತೆ ಐತ ಕೂಡ ಕೂಡ ಕೊಡು ಕೂಲಿ ಒಂಜಿ ಬತ್ತ ಒಂಜಿ ಗೋಬಿನಿ ಅಲ್ಲಿ ಕೂಲಿ ತೋಜಲೆ, ಅಲ್ಲಿ ಕೂಲಿ ತೋಜಲೆ.
ಇನಿ ತುಲೆ ಮಹಾಲಕ್ಷ್ಮಿ ದೇವೆ ದೇವೆರ್ ನಡೆ ಬತ್ತದ.
ಒಂಜಿ ಕೂಲಿ ಬೋರ್ಡು.
ಒಂಜಿ ಕೂಲಿ ದೆತ್ತದ ಪೋಯೆ. ಅವೇನು ದೈದಿನ ಮಹಾನುಭಾವ ಏರ್ ಗೊತ್ತುಂಡೆ ಮೇರೆ.
Free service.
Free service doctor ಕೆರ್ಪೇರ್. ಏರೇಗ್ಲ ಕೂಲಿ ದೆಪ್ಪರೆತ್ತಂಡ ಪನ್ಲೆ, ಮೇರ್ ದೆಪ್ಪೇರು. 350 ಫ್ರೀ ಚಾರ್ಜ್. ಬೊಕ್ಕರಿಗೆ ಒಂಜಿ ಚಾಕು ಎತ್ತು ಕೊರಿಯರ್ ಡಾಂಡ್ ತುಲೆ. ಯಾರನ್ನ ಕೂಲಿ ದೆತ್ತೀನಿ. ಅವಳ ಮಹಾಲಕ್ಷ್ಮಿ ದೇವಸ್ಥಾನ ನೋಡು ತುಲೆ ಬತ್ತದ ಸಾಧನೆ ಮಲ್ತೇರು. ಅವಳು ಸ್ಟೇಜ್ ರಶ್ ಇತ್ತು ನಂಚಾದು ಅಲ್ಲೇ. ಬೆಳುವಾಯ್ದ ಊರುಡು ಪೂರ ಉಂಡತೆ ಕೂಲಿ ದೆಪ್ಪೊಡಂಡ ಮೇರೆ. ನಿಕ್ಲೆಗ್ ಕೂಲಿ ದೆಪ್ಪರೆತ್ತಂಡ ಮೇರ್ನ ಕಾಂಟ್ಯಾಕ್ಟ್ ಮಲ್ತಂಡಾಂಡ್. ಆ್ಯಂಡ್ ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪೆ ಕಾಂಟ್ಯಾಕ್ಟ್ ನಂಬರ್. ಎನ್ನ ಮಗಲ್ನ ಪಾಪ ಡ್ರೆಸ್ ತೂನ ಬೇಜಾರಪ್ಪು, ಮಸ್ತ್ ಬೇಜಾರಪ್ಪು. ಆಂಡಲಾರ್ ಬೇಜಾಡೆ ತಿನ್ನೊಂದುಲ್ಲವೇ.
ಸಿಯಕ್ಕ ಬಂದ್ಬಿಡು ಉಂಡಿ ಯಾನೆಗೆ ಇದೆ ನಂದು.
ಬಿಟ. ಬಿಟ್ಟ ಅನ್ಸಿದ್ದೆ ಬಾಡೊಚ್ಚಿ ಅಂದ್ರೆ ಚೂರು ಮಲ್ಪು.
ಒಂದು ಶೋಕಿದ್ದೆ ಅಮ್ಮ, ಅಮ್ಮ, ಒಂದು ಶೋಕಿದ್ದೆ. ಕಾದಿ ಕಾದಿ ಒಂದು ಕಾದಿ ಹೊಸ ಕಾದವೇ.
ಬಿಟ್ಟನೆ ಡಾಲ್ ತೋಜಾಗ.
ಪಾನಿಪುರಿ ತಿಂದು ಪೂರೆಲ್ಲ ಹಾ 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 ಅನ್ಕೋ ಬೇಡ. ಆರೊಂದು ತರೆಕ್ ದಾದ ಪುರಿಯಲ್ಲಿ ಕತ್ತ ಸಂಗೀತ.
ಇಲ್ಲ ಪೋಯಿ.
ಓಯ್ ಮೂತುಲೆ ಫೋಟೋ ಪುನಾಲ. ಮಾಮಿ ಕೊಡ್ತೀನಿ ಒಂದು ಅಕ್ಕಾಗೆ ಶಾಲ್ವೆ ಆಗ್ತದೆ. Boy boy.
ನೀನೆ ಕಾಸು ಕೊಡ್ತದ ಒಂದು ಕೈಕ್ ಟ್ಯಾಟು ಬಿಟ್ಕೋರ ಕಾಸು ಕೊರ್ದು ಬೇಲೆ ತಿನ್ಪೋ ತುಲೆ. ಯಾನ್ ತುಲೆ ಧರ್ಮಗೆ ಬೇಲೆ ತಿನ್ಪೆ ತುಲೆ ಗ್ಯಾಸ್.
ಯಾಲ ತೋಲಿ ಧರ್ಮ ಮೇಲೆ.
ಪೂರ ಕಾಸು ಕೊರ್ದು ಬೇಲೆ ತಿನ್ಪೆ ಟ್ಯಾಟು.
ಬಕಾಸುರನ ತಂಗಿ ತಿನ್ನೋದು.
ಓನ್ ನಿನ್ನ.
ಮಕ್ಕಳೆಲ್ಲ ಎಂಜಾಯ್ ಮಾಡ್ತಿದ್ದಾರೆ, ಬಟ್ ನಾನು ಸಾಂಗ್ ಹಾಕಲಿಲ್ಲ, ಮ್ಯೂಟ್ ಮಾಡಿದ್ದೇನೆ ಸಾಂಗ್, ಕಾಪಿರೈಟ್ ಬರುತ್ತಲ್ಲ ಅದಕ್ಕೆ.
ಯೂಟ್ಯೂಬಲ್ಲಿ ಸ್ಪೈಡ್ ಎನ್ನ ಗ್ಲಾಸ್ ಅದು, ಎನ್ನ ಗ್ಲಾಸ್ ಸ್ಪೈಡ್.
ಮಕ್ಕಳೇ, ನೀವು ಏನು ಮಾಡುವುದು? ಆಟ ಆಡೋದಾ? ನಿನ್ನ ಹೆಸರೆಂತ?
ನಂದನ್ ಕುಮಾರ್, ಶ್ರೀನಿಕಾ ಕುಮಾರ್.
ನಿಮ್ದು ಹೆಸರೆಂತ? ಶ್ರೇಯಾ ಕುಮಾರ. ಊಟ ಮಾಡಿದ್ರಾ?
ನಾನು ಊಟ ಮಾಡಿದ್, ನಂಗೆ ಮಲಗ್ಲಿಕ್ಕೆ ಬರ್ತದೆ. ಬೇಗ ಊಟ ಮಾಡಿ ಪಜೆ ಹಾಕಿ.
ಪಜೆ ಹಾಕ್ಬೇಕಾ?
ಬೇಗ ಊಟ ಮಾಡಿ.
ಏನಿತ್ತು ಊಟಕ್ಕೆ? ಏನಿತ್ತು ನಿಮಗೆ? ಮಾಮಿ ಏನು ಮಾಡಿದ್ರು?
ಕಬಾಬ್, ರೈಸ್, ಕೋರಿ, ಚಿಕನ್ ಮಿಕ್ಸಾನ್, chicken chicken green green
green masala.
Green masala.
ಇನ್ನು ಮಲಗುದಾ? ಬೆಳಿಗ್ಗೆ ಎದ್ದು ಏನು ಮಾಡ್ಲಿಕ್ಕುಂಟು ನಿಮಗೆ? ಬೆಳಿಗ್ಗೆ ಎದ್ದು?
ಬೆಳಗ್ಗೆ ಎದ್ದು ತಿಂಡಿ ತಿಂದು ಬ್ರಷ್ ಮಾಡಿ, ಬ್ರಷ್ ಬ್ರಷ್ ಮಾಡಿ ದೇವರಿಗೆ ನಮಸ್ಕರಿಸಬೇಕು. ಮತ್ತೆ ಮತ್ತೆ ಸ್ನಾನ ಮಾಡಿ, ಸ್ನಾನ ಮಾಡಿ.
ಬೇಗ ಹಸಿವಾಗಿ ಬೇಗ ಊಟ ಮಾಡಿದ್ರು ಇವರು. ಈಗ ನಮಗೆಲ್ಲ ಬಡಿಸ್ತಾ ಇರೋದು ಇವರು.
ಹೌದು, ಇಲ್ಲಾಂದ್ರೆ ಬಡಿಸೋರು ಯಾರು?
ಹಾಗೆ ಅವರು ಫಸ್ಟ್ ಅವರಿಗೆ ಸ್ವಲ್ಪ ಅವರು ಮುಂಚೆ ಚಿಕ್ಕ ಚಿಕ್ಕ ಇರಬೇಕು, ಚಿಕ್ಕಂದಿಂದಲೂ ಅವರಿಗೆ 8 ಗಂಟೆ ಊಟ ಮಾಡಬೇಕು, 8:30ಗೆ ಮಲಗಬೇಕು ಅಂತ ಅಂತ ಇದು.
Healthy habit.
ನಾವು ಅಮ್ಮನ ಮನೇಲಿ ಇರ್ಬೇಕಾದ್ರೆ ಈ ಹುಡುಗಿನ ಮಾತಾಡ್ಬೇಕಾದ್ರೆ ನಾವು ಹೋದರೆ ಇವಳು ಮಲಗಿರೋದು. ಒಳ್ಳೆ ನಿದ್ದೆ ಅವಳು.
ಹೆಲ್ದಿ ಆಗಿದ್ದಾರೆ.
ಎಂತ ಸ್ಲಿಮ್ ಆ್ಯಂಡ್ ಫಿಟ್ ಆಗಿದ್ದಾರೆ ನೋಡಿ.
ಫಿಟ್ ಆಗಿದ್ದಾರೆ. ಹೌದಲ್ವಾ?
ಇವತ್ತು 9:30 ಮೂವಿಗೆ, ಕಾಂತಾರ ಮೂವಿಗೆ ಒಂದು ಹೊರಡ್ತಾ ಇದ್ದೇವೆ. ಅಲ್ಲಿ 9:30 ಒಳಗೆ ಅಲ್ಲಿ ಇರಬೇಕು. ಹಾಗೆ ಬೆಳಿಗ್ಗೆ ಬೇಗ ಬೇಗ ತಿಂಡಿ ತಿಂದು ಎಲ್ಲ ರೆಡಿ ಆಗ್ತಾ ಇದ್ದಾರೆ.
ಪೂರ ಖಾಲಿ ಅಂತಾರ ನಿಕ್ಲೆ ಕೊಂಚ ಮಲ್ತುಂಡ ಇಂಚೆನೆತ ಮರ್ಯಾದೆಗೋಸ್ಕರ ಒಂದು ಇಡ್ಲಿ ದೀತಾರ ಪೂರ ಖಾಲಿ ಮಂತ್ ಕುಲ್ದಾರ. ಅದು ತೋಜೋದು, ಅದು ತೋಜೋದು. ಈರ್ಲ ಮರ್ಯಾದೆಗೋಸ್ಕರ ಪೂರ ತಿನ್ನೇನಾ? ಚೂರ್ಲ ತಿತ್ತು ಜರಿ ಇಡ್ಲ. ಅಂದಾಜಿ ಬಂಗಾನ ನಂದು ನಂದು ತಿಂಡಿ ತಿಂಡರೆ ಬೇಗ ಐತೆ ರೆಡಿ ಆವಡತೆ ಮೂವಿಗೆ ಪೋರೆ. ಹಾಂ, ಎಂಕುಲು ಮಾತೆರ್ಲ ಕಾಂತಾರ ಪಿಕ್ಚರ್ ಪಿದಡೊಂದುಲ್ಲ. ಪೋದು ಬತ್ತದ ಎಂಚ ಉಂಡು ಪನ್ಪ ಪಿಕ್ಚರ್ ಅವೇ. ನೆಕ್ಸ್ಟ್ ನಿಕುಲ್ಲ ಪೋಲೆ. ಎಂಕುಲು ಬುಕ್ ಮಲ್ತದ ನಾಲ್ ಐನ್ ದಿನ ಆಂಡ್. ಅಂಚಾದ ಎಂಕ್ಲೆಗ್ ಇನ್ನಿತ ಟಿಕೆಟ್ ತಿಕ್ಕುದು. ಹಾಂ, ಪೋಲೆ ತಿಂದು ಬಲೆ ಬನ್ನಿ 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 ಬನ್ನಿ. ಈ ಈ ಮರ್ಲೆ ದಿನಟ್ಟು ನಿಖಿಲ ಸೇರ್ದಾರ.
ಅಂಚೆನೆ ಆತು ನೀನು.
ಇದು ನನ್ನ ಅಮ್ಮ, ಇದು ನನ್ನ ಚಿಕ್ಕಮ್ಮನವರಿಬ್ರು. ಮೂರು ಅಮ್ಮಂದಿರು, ಮೂರು ಅಮ್ಮಂದಿರು. ಇದವರ ಪುಳ್ಳಿ. ಹಾಂ, ಪೋದ್ ಬಲೆ ಸಣ್ಣ ತುಂಬಲೆ. ಮಕ್ಕಳನ್ನ ತುಲೆ ಪಿಕ್ಚರ್ ಬರ್ತದಿಲ್ಲ, ಫೋಟೋ ಶೂಟ್ ಒಂದೊಂದು ಫೋಟೋ ಶೂಟ್ ಒಂದೇ. ಸೋನಾ, ಒಂದೇ ನಡೆಗೆ ಒಂದು ವಿಡಿಯೋ ಬಂತು.
ನೀ ಮೇಘಕ್ಕ. ಹಲೋ, ಅವು ಬಾಂಬ್ ಹಿಡ್ದು ಬೈದಿ ಲೆಕ್ಕೊಂಡಿನಿ. ಶೀನಿ ನಮಿಷ ಒಂಜಿ ಉಂಟ್ಲೆ ಬಲೆ. ಇಂಚು ಮೇಲೆ, ಇಂಚು ಮೇಲೆ.
ನಿಕಲ್ ಅಡೆ ಬಲೆ, ಅಡೆ ಬಲೆ. ಹ್ಞೂ, ಮೂಲ್ತಲೆ ಚೂರು ಮೂಲ್ತಲೆ ಸೋನು ಮೂಲ್ತಲೆ. ಪಿಕ್ಚರ್ ತೂದು ಬರ್ತದೆ ಪಾನ್ಪ ಎಂಚ ಉಂಡು ಒಂದು ಅವೇ. ನೆಕ್ಸ್ಟ್ ನಿಕುಲ್ಲ ಪೋಲೆ ವಿಸಿಟ್ ಕೊರ್ಲೆ ಕಾಂತಾರ ನಂದ.
ಬಯ್ಯ 5:30 ಆಂಡ್. ಎಂಕುಲು ಬೀಚಿಗೆ ಪೋವೊಂದುಲ್ಲ ಜೋಕ್ಲೆನ್ ಲೆತ್ತೊಂದು. ಬಲೆ ಬೀಚ್ ಎಂಜಾಯ್ ಮಲ್ಪುಗ.
ಈರ್ ಎದುರುಗುಂಡು.
ಓ. ಫುಲ್ ಜಾಸ್ತಿ ಜನ ಇತ್ತು. ಬೀಚ್ ಬಂದಾಗ ಪೂರ ಎಕ್ಸ್ಪ್ರೆಷನ್ ಇದೆ. ಹಾ. ಎಂಗ್ಲ ಬಿಟ್ಟೆದುಲೆ ಎಂಜಾಯ್ ಮಲ್ತೊಂದುಂಡು ತುಲೆ ನೀರುಡು. ನೋಡಿ, ಅದು ಲೈಟ್ ಹೌಸು. ಆದರೆ ನಾವು ಲೈಟ್ ಹೌಸ್ ಆಚೆ ಆಟ ಆಡಲಿಕ್ಕೆ ಹೋಗೋದಿಲ್ಲ. ಅಂದರೆ ಅಲ್ಲೂ ಜನನೂ ರಶ್ ಇರುತ್ತೆ ಮತ್ತು ನೀರಿಗೆ ಇಳಿಲಿಕ್ಕೆ ಬಿಡೋದಿಲ್ಲ. ಈ ಪ್ಲೇಸ್ ಇದೆಯಲ್ಲ, ಈ ಪ್ಲೇಸ್ ಉಚ್ಚಿಲದಲ್ಲೇ ಸರ್ವಿಸ್ ರೋಡಲ್ಲಿ ಬಂದರೆ ಸರ್ವಿಸ್ ರೋಡಲ್ಲಿ ಈ ರೋಡು ಸಿಗುತ್ತೆ. ಈ ರೋಡು ಸೀದಾ ಅದೇ ಬೀಚಿಗೆ ಬರುತ್ತೆ. ಇಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಒಳ್ಳೇದು ನೋಡಿ. ಚಿಕ್ಕ ಮಕ್ಕಳಿಗೆ ಆಟ ಆಡಲಿಕ್ಕೆ ಬಿಡ್ಬೋದು. ಇಲ್ಲಿ ಬೀಚಿಗೆ ಇಳಿಬೇಕಂತ ಇಲ್ಲ, ಮಕ್ಕಳು ಎಷ್ಟು ಬೇಕಾದ್ರೂ ಎಂಜಾಯ್ ಮಾಡ್ಕೊಳ್ಬೋದು. ನಮಗೆ ಭಯನೂ ಇಲ್ಲ. ಮಕ್ಕಳಿಗೆ ನೀರಿಗೆ ಏನಾದರೂ ಇಳಿದು ಅವರಿಗೆ ಜೀವಕ್ಕೆ ಅಪಾಯ ಆಗುತ್ತೆ ಅಂತ ಭಯನೂ ಇಲ್ಲ. ಇಲ್ಲಿ ಎಷ್ಟು ಬೇಕಾದ್ರೂ ಆಟ ಆಡಿಸ್ಬೋದು ನೋಡಿ. ಅಂದರೆ ಇದು ಸೆರೆ ಈ ಕಡೆ ಬಂದು ಇಲ್ಲಿ ಸ್ವಲ್ಪ ಸ್ಟಾಪ್ ಆಗುತ್ತೆ. ಇಲ್ಲಿ ಆಟ ಆಡ್ಬೋದು. ಇಲ್ಲಿ ಜನರು ಅಷ್ಟು ಬರೋದಿಲ್ಲ ಏನೋ. ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ ಬಿಡಲಿಕ್ಕೆ ಒಳ್ಳೆ ಪ್ಲೇಸ್. ನಾಡದೋಣಿಗಳಿದೆ ನೋಡಿ ಇಲ್ಲಿ.
ಬಿಟ, ಸಾರಿ ಬಿಟೆ, ಮುಲ್ತುಲೆ ಬಿಟೆ, ಮುಲ್ತುಲೆ ಬಿಟೆ. ಒಂದು ಸ್ಮೈಲ್ ಕೊಡ್ದು ಬಂದೆ ಮೇಡಮ್, ತಿನ್ಲೆ. ಫುಲ್ ಫುಲ್ ಬಂದಣ್ಣ.
ಫುಲ್ಲು ಪಂಡ್ರೆ ಪಂಡಿ ನಿಕುಲೆಗ್ ಕುಡ ಈರೆಗ್ ಎಂಕ್ಲೆ ವಿಷಯ ಗೊತ್ತು.
ಶಿಯಾ.
ऊपर ऊपर हाँ. ಪಾನಿಪುರಿ ಪ್ರೇಮ.
ಇವನುಂಟಲ್ಲ, 20 ವರ್ಷದ ಹಿಂದೆನೂ ಹೀಗೇ ಇದ್ದ. ನನ್ನ ಮದುವೆಯಾಗಿ 20 ವರ್ಷ ಆಯ್ತು. ನಾನು ಮೊದಲು ಬರ್ಬೇಕಾದ್ರೆ ಹೀಗೆ ಇದ್ದ, ಹಿಂಗೆ. ಈಗಲೂ ಹಾಗೆ ಇದ್ದಾನೆ. ಈಗ ಸ್ವಲ್ಪ ಕನ್ನಡ ಮಾತಾಡ್ತಾನೆ, ಅಷ್ಟೇ ಡಿಫ್ರೆನ್ಸ್.
ಅಷ್ಟೇ ಡಿಫ್ರೆನ್ಸ್.
ಹಾಂ.
ಮತ್ತೆ ಸ್ವಲ್ಪ ತೋರಾಗಿದ್ದಾನೆ ಅಷ್ಟೇ.
ಜಸ್ಟ್ ತೋರಾಗಿದ್ದು.
ಈಗ ಮಗು
ಮದುವೆಯಾಗಿ ಮಕ್ಕಳು ಆಗಿದೆ, ಆದರೂ ಅವ್ನು ನೋಡ್ಲಿಕ್ಕೆ ನೋಡಿ ಹಾಗೇ ಇದ್ದಾನೆ. 20 ವರ್ಷದ ಹೇಗೆ ಇದ್ದ ಹಾಗೆ. ನಮ್ಮ ಉಚ್ಚಿಲದ್ದು ಫೇಮಸ್ ಪಾನಿಪುರಿ ವಾಲ.
ಒಂದು ಮಾತ್ರ ಪಾನಿಪುರಿ ಬೆಸ್ಟ್ ಇದೆ ಆಯಿತಾ, ತುಂಬ ಒಳ್ಳೆ ಮಾಡ್ತಾನೆ. ಎಲ್ಲ ಬಿತ್ತೆ ಪಾಕೆಟ್ ಮನಿ ಕಾಸು ಕೊರೊಂದುಂಡು. ಚೋಜಲಿ ಮೋನಿ ಚೋಜಲಿ, thank you ಬಿತ್ತೆ. ಇದು ನನ್ನೆಲ್ಲ ಮಸ್ತ್ ಕಾಸು ಆವಡವೆ. ಪೋಂದುಲ್ಲೇರು ಜೋಕ್ಲೆನ್ ಬುಡ್ದು ಜೋಕುಲು ಎಂಕ್ಲೆಗ್ ಮೇಲ ಶುರು ಒಂದುಂಡು. ಸವಿ ಪೋಪಿನ, ಸವಿ ಪೋಪಿನ, ಪೋಪಿನ.
ಬಾಯ್ ಬಾಯ್.
ಹಾಂ, ಅಲ್ಲೇ ಮೇರ್ಲ ಮೇರ್ಲ ತುಲೆ ಮೇರೆಲ್ಲ ಬುಡ್ದು ಹೋಪಿನಿ. ಇರ್ಲ ಪೋಪಿನ, ಇರ್ನ ಮಗೆ ಒಲ್ಲೆ ಮಗನ್ಲ ಬುಡ್ದು ಹೋಪಿನ.
ಆರಾಮ.
ಇರ್ಲ ಪೋಪಿನ ಮೇರೆಗೆ ಕಂಡನ ಮಸ್ತ್ ಎನ್ನುಂಡವೆ, ಕಂಡನ ಎನ್ನುದ ಹತ್ರ ಪೋಪಿನಿ.
ಮೂಜಂತ.
ಇತ್ತೆ ತುಲೆ ಜೋಕುಲಲೆ ಮೂಲೆಲ್ಲೇರು. ಸವಿ, ಚಿತ್ರ, ಸಂಗೀತ, ಮಿಸ್ you.
Boy.
ಎಲ್ಲ ಬರ್ತಾ, ಎಲ್ಲ ಬರ್ತಾ. ಓಕೆ ಓಕೆ, ಎಲ್ಲ ತಿಕ್ಕಗ ಎಲ್ಲ ನಿಕ್ಲೆಲ್ಲ ತಂಪೋಪವೆ ಯಾನ್. ಅವಳು ಎಂಕಲ್ನ ಅವಳು ಫ್ಯಾಮಿಲಿ ಪೂರ ತೋಜವರೆಂಡು ಪೂರ ಮರ್ಲೇರ್ನ ಫ್ಯಾಮಿಲಿ ಉಂಡು. ಅವಳು ನಂಬರ ಮರ್ಲೇರು. ನಿಕ್ಲೆನಲ್ಲೇ ತಂಪೋಪೆ, ನಿಕ್ಲೆಗ್ ಲಕ್ನೊಟ್ಟಿಗೆ ಎಂಜಾಯ್ ಮಲ್ಪವೆ. ಮೊಲ್ಲ ಖಂಡನೆ ಒಂಜಿ ಮೇಯ್ನ್ ಇಂಟ್ರೊಡ್ಯೂಸ್ ಮಲ್ಪುವೆ. ಮೊಲ್ಲ ಖಂಡನೆ ಒಂಜಿ ದಿನ ಕುಲ್ಲಿನೆಕ್ಕೆ ಅಬತರ ಪೋದು ಬುಲ್ತೊಂದು ಕುಲ್ದೆ.
ದಿನ.
ಬೊಕ್ಕ ಅರ್ನ ಅರ್ನ ಖಂಡನೆಗ್ ಬಾರಿ ಖುಷಿ ಅವೆ ಪೋಂಡ ಬೊಡೆದಿ ಜೋಕುಲು ಪೋಂಡ. ಓಕೆ, ಜಾಗ್ರತೆ, ಬಾಯ್. ಎಲ್ಲ ತಿಕ್ಕಗ ಬಾಯ್. ಮಕ್ಳಿಗೆಲ್ಲ ಬಾಯ್ ಬನ್ಲೆ.
Boy boy boy.
ಮಕ್ಳಿಗೆಲ್ಲ ಬಾಯ್ ಬನ್ನಂದುಲ್ಲೇರು. ಓಕೆ ಗೈಸ್, ಫ್ಯಾಮ್ ಬೆನ್ನೇರು ಪೂರ ಬನ್ನಾಗ ಖುಷಿ ಆಪುಂಡು, ಪೋನಾಗ ಮಸ್ತ್ ಬೇಜಾರಾಪುಂಡು. ಅವ್ರು ಇರ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ, ಬರ್ತಾರಂತ ಹೇಳ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಆದರೆ ಅವರು ಹೋಗ್ಬೇಕಾದ್ರೆ ತುಂಬ ಬೇಜಾರಾಗತ್ತೆ. ಮನೆಯೆಲ್ಲ ಖಾಲಿ ಖಾಲಿ ಆಗಿರುತ್ತೆ. ಆದರೆ ಒಂದು ಖುಷಿ ಅಂತಂದರೆ ಮಕ್ಕಳು ಇದ್ದಾರೆ, ಮಕ್ಕಳನ್ನು ಬಿಟ್ಟು ಹೋಗಿದ್ದಾರೆ. ಮಕ್ಕಳು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಒಂದು ದಿವಸ. ಹಾಗಾಗಿ ಒಂದು ಖುಷಿ ವಿಷಯ ವಿಚಾರ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Thank you for watching. Bye.